ದನಗಳ ಜಾತ್ರೆ. ಈ ದನಗಳ ಜಾತ್ರೆ ಅಂದ್ರೆ ನಾವು ಏನು ದೇವಿಯನ್ನ ಪೂಜೆ ಮಾಡೋದು ಒಂದು ಕಡೆ ಆದ್ರೆ, ಈ ದನಗಳ ಜಾತ್ರೆ ಆ ದೇವರಿಗೆ ಒಂದು ಕಿರೀಟ ಇದ್ದಂಗೆ. ಇದನ್ನ ಈ ಸರಿ ತುಂಬಾ ಯಥೇಚ್ಛವಾಗಿ ದೊಡ್ಡದಾಗಿ ನಾವು ಜಾತ್ರೆಯನ್ನ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ಬನ್ನೂರು ಹೇಮಾದ್ರಾಂಬ ಈ ತಾಯಿಯ ಒಂದು ಪವಾಡನೇ ವಿಚಿತ್ರ. ಯಾಕಪ್ಪ ಎಷ್ಟರ ಮಟ್ಟಿಗೆ ಮಹಿಮೆಯನ್ನ ಇರತಕ್ಕಂಥ ದೇವರು ಇದು ಅಂತ ಅಂದ್ರೆ, ಇದರ ಒಂದು ಹಿನ್ನೆಲೆಯನ್ನ ಹೇಳಕ್ ಇಷ್ಟಪಡ್ತೀನಿ. ಏನಿವತ್ತು ಭಾರತ ದೇಶ ಭರತ ಖಂಡಕ್ಕೆ ಎಲ್ಲಾ ಕೋಮುನವರು, ಎಲ್ಲಾ ವರ್ಗದ ಜನರುವೇ ಇವತ್ತು ಪೂಜಿಸಲ್ಪಡುವಂತಹ ತಾಯಿ ಇದು. ಇಡೀ ಭರತ ಖಂಡಕ್ಕೆ ನಾವ್ ಹೇಳ್ತೀವಿ, ಇವತ್ತು ಬಸವಣ್ಣನವರ ವಚನವನ್ನ ಹೇಳ್ತೀವಿ, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ನಮ್ಮವನೆಂದೆನಿಸಯ್ಯ. ಒಂದು ವಚನನ ಇಡೀ ದೇಶಕ್ಕೆ ಸಾರುವಂತ ಹಬ್ಬ ಇದು. ಇಲ್ಲಿ ಕೋಮು ಸೌಹಾರ್ದತೆಯ ಪ್ರತೀಕ ಏನಂದ್ರೆ ಎಲ್ಲಾ ವರ್ಗದವರು ಒಟ್ಟಾಗಿ ಸೇರಿ ಆಚರಿಸುವಂತ ಹಬ್ಬ ಈ ಗ್ರ ಈ ಬನ್ನೂರು ಹೇಮಾದ್ರಾಂಬ ಗ್ರಾಮ ದೇವತೆಯ ಹಬ್ಬ. ಮತ್ತೆ ಇಲ್ಲಿ ನಾವೇನ್ ಹೇಳ್ತೀವಿ, ಇವತ್ತು ಶೋಷಿತ ವರ್ಗ ಅಂತ ಏನ್ ಕರಿತೀವಿ, ಹರಿಜನ ವರ್ಗವೇ ಪ್ರಾಮುಖ್ಯತೆಯನ್ನ ವಹಿಸತಕ್ಕಂತ ಹಬ್ಬ ಇದು. ಎಲ್ಲಾ ವರ್ಗದವರು ಸೇರಿ ಒಟ್ಟಾಗಿ ನಮ್ಮ ಹಬ್ಬವನ್ನ ಆಚರಿಸ್ತೀವಿ. ಇದರ ಒಂದು ಹಿನ್ನೆಲೆಯನ್ನ ನಾವು ನೋಡ್ತಾ ಹೋಗೋದಾದ್ರೆ, ಏನಿವತ್ತು ಮೊಹಮ್ಮದ್ ಬಿನ್ ತುಗ್ಲಕ್ ಮತ್ತೆ ಅಲ್ಲಾವುದ್ದೀನ್ ಖಿಲ್ಜಿ ಅಂತ ಹೇಳಿ ಇಡೀ ಭಾರತ ದೇಶಕ್ಕೆ ದಂಡೆತ್ತಿ ಬಂದು ಭಾರತ ದೇಶವನ್ನೇ ಸರ್ವನಾಶ ಮಾಡಿರ್ತಾರೆ. ಹಿಂದೂ ಧರ್ಮ ಉಳಿವಿಗಾಗಿ ಶಾರದಾ ವಿದ್ಯಾಪೀಠದಲ್ಲಿದ್ದಂಥ ಗುರುಗಳಾದ ವಿದ್ಯಾರಣ್ಯ ಅವರು ಅಕ್ಕ ಬುಕ್ಕ ಮಹಾರಾಜರಿಗೆ ವಿಜಯನಗರ ಸಾಮ್ರಾಜ್ಯನ ಸ್ಥಾಪನೆ ಮಾಡಕ್ ಹೇಳ್ತಾರಂತೆ. ಈ ವಿಜಯನಗರ ಸಾಮ್ರಾಜ್ಯ ಅಂದ್ರೆ ನಮಗ್ ಗೊತ್ತಿರ್ಬೇಕು, ಈ ಹಣ್ಣು ತರಕಾರಿಗಳನ್ನ ಯಾವ ರೀತಿ ನಾವು ಈ ರೋಡ್ಗಳಲ್ಲಿ ಮಾರ್ತೀವಿ, ಅದೇ ರೀತಿ ವಜ್ರ ವೈಡೂರ್ಯಗಳನ್ನ ಮಾ ಮಾರ್ತಿದ್ದಂತವಾದ ಒಂದು ದೊಡ್ಡ ಸಾಮ್ರಾಜ್ಯ ಅದು. ಅಲ್ಲಿ ಆ ಒಂದು ಸಾಮ್ರಾಜ್ಯಕ್ಕೆ ಕೇಡು ಒಡಗಿ ಒದಗಿ ಬಂದಾಗ ವಿದ್ಯಾರಣ್ಯ ಗುರುಗಳು ಒಂದು ಮಾತನ್ನ ಹೇಳಿ ದೇವ್ರ ಹತ್ರ ಬೇಡ್ಕೋತಾರಂತೆ, ಚಿನ್ನದ ಮಳೆ ಆಗ್ಲಿ ಅಂತ ಹೇಳಿ. ಆ ಚಿನ್ನದ ಮಳೆ ಆದಾಗ ಉದಯಿಸಿದ ಮೂರ್ತಿಯೇ ಈ ಹೇಮಾದ್ರಾಂಬ ಮೂರ್ತಿ. ಹೇಮಾದ್ರಾಂಬ ಅಂದ್ರೆ ಹೇಮ ಅಂದ್ರೆ ಸಂಸ್ಕೃತದಲ್ಲಿ ನಾವು ಚಿನ್ನ ಅಂತ ಹೇಳಿ ಕರಿತೀವಿ. ಈ ತಾಯಿಯನ್ನ ಎಮ್ಗೆಯಲ್ಲಿ ಇಟ್ಟಿ ಅಕ್ಕ ಬುಕ್ಕರು ಪೂಜೆಯನ್ನ ಮಾಡ್ತಿದ್ರಂತೆ. ಇಲ್ಲಿ ನಾಲ್ಕೈದು ಕುಟುಂಬಗಳೋಗಿ ಅದನ್ನ ಕದ್ಕೊಂಡ್ ಬಂದು ನಮ್ಮ ಊರಿಗೆ ಬಂದು ನೆಲೆಸಿರೋದೇ ಈ ತಾಯಿ. ಇದರಲ್ಲಿ ಇನ್ನೂ ಒಂದು ಹಿನ್ನೆಲೆ ಇದೆ. ಯಾವುದಾದ್ರೂ ಎತ್ತುಗಳಿಗೆ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ರೈತರು ಜಾತ್ರೆಗಳನ್ನ ಮಾಡಿ ತಮ್ಮ ಹೆಂಡತಿ ಮಕ್ಕಳನ್ನ ಬಿಟ್ಟು ಐದಾರು ದಿನ ಜಾತ್ರೆಗಳಲ್ಲಿ ಉಳ್ಕೊಂಡು ಇವತ್ತು ಜಾತ್ರೆಗಳನ್ನ ಮಾಡ್ತಿದ್ದಾರೆ. ಸರ್ಕಾರಗಳು ದಯವಿಟ್ಟು ಎಚ್ಚೆತ್ಕೊಂಡು ಏನು ರೈತನಿಗೆ ನಾವು ಕೇಳ್ಕೊಳ್ತಾ ಇದೀವಿ, ಜೀವನ ಭದ್ರತೆ ಇರ್ಬೋದು ಅಥವಾ ಏನ್ ಹೇಳ್ತೀವಿ ಇವತ್ತು ಆರೋಗ್ಯ ಭದ್ರತೆಯನ್ನ ಕೊಡ್ಬೇಕು. ಯಾಕಂದ್ರೆ ಜಾತ್ರೆಗಳಲ್ಲಿ ರೈತ ಎಲ್ಲಿ ಎಲ್ಲಂದ್ರಲ್ಲಿ ಮಲ್ಕೊಂಡು ಇವತ್ತು ಜಾತ್ರೆಗಳನ್ನ ನಡೆಸ್ತಾನೆ. ಅವನಿಗೆ ನಾವು ಇಡೀ ದೇಶಕ್ಕೆ ಇವತ್ತು ಸ್ವಚ್ಛ ಭಾರತ ಅಂತ ಹೇಳಿ ತೋರಿಸ್ಕೊಡ್ತಾ ಇದೀವಿ. ಆದ್ರೆ ರೈತನಿಗೆ ಬಯೋ ಟಾಯ್ಲೆಟ್ ವ್ಯವಸ್ಥೆನೂ ಕೂಡ ಇವತ್ತು ಜಾತ್ರೆಗಳಲ್ಲಿ ಮಾಡ್ತಿಲ್ಲ.
ಅವ ಹೆಂಗಾಗ್ತಿದೆ ಅಂತ ಅಂದ್ರೆ ಇವತ್ತು ರೈತನ ಮಾನಕ್ಕೆ ಒಂದು ಬೆಲೆನೇ ಇಲ್ವಾ ಅನ್ನೋ ರೀತಿ ಆಗ್ತಿದೆ. ದಯವಿಟ್ಟು ಸರ್ಕಾರಗಳು ಈ ಕಡೆ ನೋಡಿ ರೈತನ್ಗೂ ಸಹ ಎಲ್ಲಾ ಜಾತ್ರೆಗಳಲ್ಲೂ ಒಂದು ಬಯೋ ಟಾಯ್ಲೆಟ್ ವ್ಯವಸ್ಥೆಯನ್ನ ಮಾಡ್ಕೊಡ್ಬೇಕು. ಇದು ರೈತ ಕುಲಕ್ಕೆ ಒಂದು ಉಪಕಾರ ಮಾಡ್ದಂಗ ಆಯ್ತದೆ. ದಯವಿಟ್ಟು ಸರ್ಕಾರಗಳು ಎಚ್ಚೆತ್ಕೊಂಡು ದಯವಿಟ್ಟು ಇದನ್ನ ಮಾಡ್ಕೊಡಿ ಅಂತ ಹೇಳೋದಿಕ್ಕೆ ಇಷ್ಟಪಡ್ತೀನಿ. ಬಂಡಿ ಕಟ್ಟಿ ಹೊಡೆದ್ರೆ ಆ ರೋಗನೂ ಹೋಗ್ತದೆ ಅನ್ನೋ ಒಂದು ಪ್ರತೀತಿಯು ಕೂಡ ಇದೆ. ಆದ್ರಿಂದ ಹನ್ನೆರಡನೇ ತಾರೀಕು ಬಂಡಿ ನಡೀತದೆ. ಆ ತರ ಯಾವ್ದಾದ್ರೂ ರೋಗ ರುಜಿನಕ್ಕೆ ತುತ್ತಾಗಿರೋ ಎತ್ತುಗಳಿದ್ರೆ ದಯವಿಟ್ಟು ತಂದು ಕಟ್ಟಿ ಅಂತ ಈ ತಾಯಿಯ ಕೃಪೆಗೆ ಪಾತ್ರರಾಗ್ಬೇಕು ಅಂತ ಕೇಳ್ಕೊಳ್ತೀನಿ. ಭಾರಿ ದನಗಳ ಜಾತ್ರೆ ಎರಡು ಸಾವಿರದ ಇಪ್ಪತ್ತೈದು ದಿನಾಂಕ ಒಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹಿಡಿದು ಹದಿನೈದನೇ ತಾರೀಕುವರೆಗೂ ನಡೀತದೆ. ಏನು ಕಮಿಟಿಗೆ ಬರುವಂತ ಎತ್ತುಗಳಿಗೆ, ರಾಸ್ ಏನು ಹೆಣ್ಣಸುಗಳಿಗೆ ಹಾಗೂ ಬೀಜದ ಹೋರಿಗಳಿಗೆ ಹನ್ನೊಂದನೇ ತಾರೀಕು ಐದು ಗಂಟೆವರೆಗೆ ಮಾತ್ರ ಕಾಲಾವಕಾಶ ಇರ್ತದೆ. ನಾವು ಅದಾದ್ಮೇಲೆ ಹನ್ನೆರಡನೇ ತಾರೀಕು ತಾಯಿಯ ಬಂಡಿ ನಡೀತದೆ ನಮ್ಮೂರಲ್ಲೇ. ಅದಾದ್ಮೇಲೆ ಹದಿಮೂರನೇ ತಾರೀಕು ಒಂದಿನ ಫ್ರೀ ಬಿಟ್ಟು ಹದಿನಾಲ್ಕನೇ ತಾರೀಕು ಕಮಿಟಿಯನ್ನ ಏರ್ಪಡಿಸ್ಬೇಕು ಅಂತ ಅನ್ಕೊಂಡಿದೀವಿ. ಮತ್ತೆ ಹದಿನೈದು ಅಥವಾ ಹದಿನಾರು ಬಹುಮಾನ ವಿತರಣೆಯನ್ನ ಮಾಡ್ತೀವಿ. ಎಲ್ಲ ಏನ್ ಹೇಳ್ತೀವಿ, ಇವತ್ತು ಹಳ್ಳಿಕಾರ್ನ ಉಳಿಸುವ ಸಲುವಾಗಿ ಗ್ರಾಮೀಣ ಸೊಗಡಿನ ಹಳ್ಳಿಕಾರ್ ದನಗಳ ಜಾತ್ರೆ ಅನ್ನೋ ಒಂದು ಸ್ಲೋಗನ್ ಅಡಿ ಈ ಜಾತ್ರೆಯನ್ನ ಮಾಡ್ತಿದೀವಿ. ಬಹುಮಾನವಾಗಿ ಎಲ್ಲಾ ಕೆಟಗರಿಗೂ ಚಿನ್ನವನ್ನ ಕೊಡ್ತಿದೀವಿ. ಆಮೇಲೆ ಈ ಬಂಡಿಯಲ್ಲಿ ವಿಶೇಷತೆ ಏನಪ್ಪಾ ಅಂತ ಅಂದ್ರೆ ಈ ತಾಯಿಯ ಒಂದು ಪ್ರತೀತಿಯನ್ನು ಇದೆ, ಪ್ರತೀತಿ ಕೂಡ ಇದೆ. ಯಾವುದಾದರೂ ಒಂದು ರೋಗಕ್ಕೆ ತುತ್ತಾಗಿರುವಂತ ಹಸು ಇರ್ಬೋದು, ಹೆಣ್ಣಸು ಇರ್ಬೋದು, ಹೋರಿಗಳಿರ್ಬೋದು ಅಥವಾ ಎತ್ತುಗಳಿರ್ಬೋದು, ಅದನ್ನ ತಂದಿ ತಾಯಿಯ ಬಂಡಿಗೆ ಕಟ್ಟಿದ್ರೆ ಯಾವುದೇ ಒಂದು ರೋಗ ಇದ್ರೂ ಅದು ಕ್ಲಿಯರ್ ಆಗ್ತದೆ ಅನ್ನೋ ಕೂಡ ಪ್ರತೀತಿಯು ಕೂಡ ಇದೆ. ಯಾರಾದ್ರೂ ರೈತ ಬಾಂಧವರು, ಕರ್ನಾಟಕದಲ್ಲಿರೋ ಎಲ್ಲಾ ರೈತ ಬಾಂಧವರು ರೋಗಕ್ಕೆ ಅಥವಾ ರೋಗ ರುಜಿನಕ್ಕೆ ತುತ್ತಾಗಿರೋ ಹಸು ಎತ್ತುಗಳಿದ್ರೆ ದಯವಿಟ್ಟು ತಂದು ಕಟ್ಟಿ ತಾಯಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಈ ವಿಡಿಯೋ ಮೂಲಕ ಕೇಳ್ಕೊಳ್ತೀನಿ, ಇಷ್ಟಪಡ್ತೀನಿ. ಮೂರು ಜೊತೆ ಕಡೆ ಅಲ್ಲಿನ ಹೋರಿಗಳನ್ನ ಈ ಜಾತ್ರೆಯಲ್ಲಿ ಪ್ರದರ್ಶನಕ್ಕೆ ಇಡ್ತೀವಿ. ಆದ್ರೆ ನಮ್ಮ ಹೋರಿಗಳನ್ನ ಯಾವುದೇ ಕಾರಣಕ್ಕೂ ಕಮಿಟಿಗೆ ಬಿಡಲ್ಲ. ಇದನ್ನ ಮುಖ್ಯವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಕಡೆಯಲ್ಲಿರೋ ಹೋರಿಗಳು ಎಲ್ಲಾ ಭಾಗದಿಂದ ಬಂದು ದಯವಿಟ್ಟು ನಮ್ಮ ಜಾತ್ರೆಗೆ ಸಹಕರಿಸ್ಬೇಕಂತ ಹೇಳಿ ಈ ಮೂಲಕ ಕೇಳ್ಕೊಳ್ತೀನಿ. ಬಿಡುವ ರಾಸುಗಳಿಗೆ ದಿನಾಂಕ ಹನ್ನೊಂದು ಎರಡು ಎರಡ್ ಸಾವಿರದ ಇಪ್ಪತ್ತೈದು ಸಂಜೆ ಐದು ಗಂಟೆವರೆಗೂ ಅವಕಾಶ ಇರ್ತದೆ. ಅಲ್ಲಿವರೆಗೂ ಕಮಿಟಿಗೆ ತಂದು ಬಿಡೋರು ಯಾರಾದ್ರೂ ಇದ್ರೆ ಬಿಡ್ಬೋದು. ಮೊದಲನೇದಾಗಿ ಹಳ್ಳಿಕಾರ್ ಉಳಿಸ್ಬೇಕು ಅನ್ನೋ ಒಂದು ಕಾರಣದಿಂದ ಗ್ರಾಮೀಣ ಸೊಗಡಿನ ಹಳ್ಳಿಕಾರ್ ದನಗಳ ಜಾತ್ರೆ ಎನ್ ಅಂತ ಹೇಳಿ ಒಂದು ಅಜೆಂಡಾ ಇಟ್ಕೊಂಡು ಈ ಜಾತ್ರೆಯನ್ನ ಮಾಡ್ತಿದೀವಿ. ಬಹುಮಾನವಾಗಿ ಚಿನ್ನವನ್ನ ಕೊಡ್ತಾ ಇದೀವಿ ಎಲ್ಲಾ ಕೆಟಗರಿಲ್ವೇ. ಹಸುಗಳ ವಿಭಾಗದಲ್ಲಿ ಏನ್ ಹೇಳ್ತೀವಿ ಇವತ್ತು ಎರಡಲ್ಲಲ್ಲಿ ಮೂರ್ ಪ್ರೈಸು, ನಾಲ್ಕಲ್ಲಲ್ಲಿ ಮೂರ್ ಪ್ರೈಸು, ಅದೇ ರೀತಿ ಆರಲ್ಲಲ್ಲಿ ಮೂರ್ ಪ್ರೈಸು, ಎಂಟಲ್ಲಲ್ಲಿ ಮೂರ್ ಪ್ರೈಸು. ಅದೇ ರೀತಿ ಹೋರಿಗಳ ಬೀಜದ ಹೋರಿಗಳ ವಿಭಾಗದಲ್ಲಿ ಎರಡು, ನಾಲ್ಕಲ್ಲು, ಆರಲ್ಲು, ಎಂಟಲ್ಲು ಮೂರ್ ಮೂರ್ ಪ್ರೈಸು. ಅದೇ ರೀತಿ ಏನು ಎತ್ತುಗಳ ಪೈಕಿಲಿ ಎರಡಲ್ಲು, ನಾಲ್ಕಲ್ಲು, ಆರಲ್ಲು, ಎಂಟಲ್ಲು ಮತ್ತೆ ಅಲ್ಲಾಗದೇ ಇರೋ ಪೈಕಿ.
ಆಮೇಲೆ ಮೂರು ಚಾಂಪಿಯನ್ನು ಸುಧಾ ಅನೌನ್ಸ್ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಉತ್ತಮವಾಗಿ ಚಪ್ಪರ ಹಾಕ್ಸಿದ್ರೆ ಅದಕ್ಕೂ ಕೂಡ ಒಂದು ಬಹುಮಾನವನ್ನು ಕೊಡ್ಬೇಕು ಅಂತ ಸಹ ಅನ್ಕೊಂಡಿದೀವಿ. ಹಂಗೆ ಇವತ್ತು ರೈತನಿಗೆ ಇಂಥ ಜಾತ್ರೆಗಳು ಉಳಿಬೇಕು. ಯಾಕೆ ಅಂತಂದ್ರೆ ಇವತ್ತು ನಾವು ನೋಡ್ತಿದೀವಿ, ನಾವೆಲ್ಲಾ ಕಡೆ ಹೇಳ್ತೀವಿ ಕೃಷಿ ಉಳಿಬೇಕು, ನಮ್ಮ ಭೂಮಿ ಉಳಿಬೇಕು ಅಂತ ಹೇಳಿ. ಇವತ್ತು ನಾವು ಈ ಜಾತ್ರೆಗಳನ್ನ ಉಳಿಸಿ ತಳಿಗಳನ್ನ ಉಳಿಸಿದ್ರೆ ಮಾತ್ರ ನಮ್ಮ ಭೂಮಿ ಉಳಿತದೆ. ಯಾಕಪ್ಪ ಅಂದ್ರೆ ನಾವ್ ಹೇಳ್ತೀವಿ, ಇವತ್ತು ಒಂದು ನಾಟಿ ಹಸುವಿನ ಗಂಜಲವನ್ನ ತಗೊಂಡ್ರೆ ನೂರು ಕೆಜಿ ಒಣಗಿದ ನಾಟಿ ಹಸುವಿನ ಒಂದು ಸಗಣಿಯನ್ನ ತಗೊಂಡ್ರೆ ಅರವತ್ತೊಂಬತ್ತು ಕೆಜಿಗಳಷ್ಟು ಅಮೋನಿಯಂ ಫಾಸ್ಫೇಟ್ ನಾವೇನ್ ಹೇಳ್ತೀವಿ ಇವತ್ತು ಗೊಬ್ಬರಗಳಿಗೆ ಸಿಂಪಡಿಸ್ತೀವಿ, ಅದು ಸಿಗ್ತದೆ. ಅದರ ಬೆಲೆ ಏನೇ ಕನಿಷ್ಠ ಅಂತ ಅಂದ್ರೆ ಇವತ್ತು ಮಾರ್ಕೆಟ್ ಅಲ್ಲಿ ಐದು ಕೋಟಿ ಐತೆ. ಅದನ್ನ ನಮಗೆ ಏನು ಈ ನಾಟಿ ತಳಿಗಳು ಕೊಡ್ತವೆ, ಭೂಮಿಗೆ ಏನ್ ಇವತ್ತು ಸಿಂಪಡಿಸಿದ್ರೆ ಅದು ಯಥೇಚ್ಛವಾಗಿ ಭೂಮಿ ಫಲವತ್ತತೆಯನ್ನ ಹೊಂದತದ ಹೊಂದುತ್ತದೆ. ಇಂಥ ತಳಿಗಳನ್ನ ನಾವು ಉಳಿಸಿ ಮುಂದಿನ ಪೀಳಿಗೆಗೆ ಕೊಡುಗೆ ಕೊಡ್ಬೇಕು. ಇಲ್ಲಾಂದ್ರೆ ಈ ತಳಿಗಳು ನಶಿಸೋಗುತ್ತೆ. ಈ ತಳಿಗಳು ನಶಿಸಿದ್ರೆ ಮುಂದಿನ ದಿನಗಳಲ್ಲಿ ಕೃಷಿನೇ ಮಾಡಕ್ಕಾಗಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.